ನಮಸ್ತೆ ಎಲ್ಲರಿಗೂ, lucky tips with ಗುರೂಜಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿದಿನದಂತೆ ಇವತ್ತು ಕೂಡ ನಾವು ಒಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಇವತ್ತಿನ ಈ ವಿಷಯದ ಸಂಚಿಕೆಯಲ್ಲಿ ನಾವು ಈ ಕುತೂಹಲಕಾರಿ ಮತ್ತು ಬುದ್ಧಿವಂತ ರಾಶಿ ಎಂದು ಕರೆಸಿಕೊಳ್ಳುವ ಈ ಕುಂಭರಾಶಿಯವರ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸಲಿದ್ದೇವೆ. ಮುಂದುವರೆಯುವ ಮುನ್ನ ಒಂದು ಸಣ್ಣ ವಿನಂತಿ, ನಿಮ್ಮ ದೈನಂದಿನ ರಾಶಿ ಭವಿಷ್ಯವನ್ನು ನಿಖರವಾಗಿ ತಿಳಿಯಬೇಕೆಂದರೆ ಬಯಸಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ನಲ್ಲಿ ಹಾಕಿ. ಕುಂಭರಾಶಿ ಮತ್ತು ಇದು ಜೀವನದ ಸತ್ಯ. ಕುಂಭರಾಶಿಯ ಮೂಲ ಪ್ರಕೃತಿ. ಕುಂಭರಾಶಿ ಎಂದರೆ ಅದು ಗಾಳಿ ಮತ್ತು ನೀರಿನ ಅದ್ಭುತ ಸಂಯೋಜನೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯು ವಾಯುತತ್ವದ ರಾಶಿ. ಇದರ ಸಂಕೇತ ನೀರನ್ನು ಹೊತ್ತಿರುವ ಕೂಡ, ಅಂದರೆ ನೀರನ್ನು ಹೊತ್ತಿರುವ ಒಂದು ದೊಡ್ಡ ಕುಂಭದಂತೆ ನೀವು ಹೊರಗಿನಿಂದ ಬಹಳ ಶಾಂತವಾಗಿ, ಸ್ಥಿರವಾಗಿ ಕಂಡುಬಂದರೂ ನಿಮ್ಮೊಳಗೆ ಅಪಾರವಾದ ಭಾವನೆಗಳು, ಜ್ಞಾನ ಮತ್ತು ಆಲೋಚನೆಗಳು ಸದಾ ತುಂಬಿರುತ್ತೆ. ಈ ಗಾಳಿಯಂತೆ ಮುಕ್ತವಾಗಿ ಹಾರಾಡುವ ಮನಸ್ಸು ನಿಮ್ಮದು, ಆದರೆ ನೀರಿನಂತೆ ಆಳವಾಗಿ ಯೋಚಿಸುವ ಅದ್ಭುತ ಸಾಮರ್ಥ್ಯ ನಿಮಗಿದೆ. ಈ ಕುಂಭರಾಶಿಯವರ ಎಲ್ಲ ಗುಟ್ಟುಗಳನ್ನು, ನಿಮ್ಮ ಪ್ರಕಾಶಮಾನವಾದ ವ್ಯಕ್ತಿತ್ವದ ಹಿಂದೆ ಅಡಗಿರುವ ರಹಸ್ಯಗಳನ್ನು ಮತ್ತು ನಿಮ್ಮ ಭಾವನಾತ್ಮಕ ಜಗತ್ತನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಇದ್ದೇವೆ. ಕುಂಭರಾಶಿಯವರೇ, ನೀವು ಸಿದ್ಧರಾಗಿದ್ದೀರಾ? ಯಾಕೆಂದರೆ ಇವತ್ತು ನಾನು ನಿಮ್ಮ ಬಗ್ಗೆ ಹೇಳುವ ಮಾತುಗಳು ನಿಮಗೆ ಹೊಸದಾಗಿ ನಿಮ್ಮನ್ನು ಪರಿಚಯಿಸಬಹುದು, ನಿಮಗೆ ಅಸಂಖ್ಯ ಪ್ರಶ್ನೆಗಳನ್ನು ಹುಟ್ಟುಹಾಕಬಹುದು, ಅಥವಾ ನಾನೇ, ಹೌದಪ್ಪ, ಇದು ನಾನೇ ಎಂದು ನೀವು ಮನಸ್ಸಾರೆ ನಗುವಂತೆಯೂ ಮಾಡಬಹುದು. ಭಾವನೆಗಳ ಅಂತರಾಳ ಮತ್ತು ಅಭಿವ್ಯಕ್ತಿಯ ಸವಾಲು. ನಿಮಗೆ ಗೊತ್ತಾ, ಕುಂಭರಾಶಿಯವರಲ್ಲಿ ಕಂಡುಬರುವ ಒಂದು ವಿಚಿತ್ರ ಗುಣವೆಂದರೆ ನೀವು ನಿಮ್ಮ ಭಾವನೆಗಳನ್ನು ಸುಲಭವಾಗಿ ವ್ಯಕ್ತಪಡಿಸಲು ಬಹಳ ಕಷ್ಟಪಡ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಒಂದು ಸಮುದ್ರವೇ ಅಲೆ ಎಬ್ಬಿಸುತ್ತಿದ್ದರೂ, ನೂರಾರು ಮಾತುಗಳು ತುಟಿಯ ತುದಿಯ ಬಂದಿದ್ದರೂ ಅದನ್ನು ಹೊರಗೆ ನೀವು ಹಾಕಲ್ಲ ಸಾಧ್ಯವಾಗುವುದಿಲ್ಲ. ಯಾಕೆ ಹೀಗೆ? ನಿಮ್ಮ ಪ್ರೀತಿ ನಿಜವಾಗಿಯೂ ಬಹಳ ಆಳವಾಗಿರುತ್ತೆ ಮತ್ತು ಪ್ರಾಮಾಣಿಕವಾಗಿರುತ್ತೆ, ಆದರೆ ಅದನ್ನು ಪದಗಳಲ್ಲಿ ಹಿಡಿದಿರಲು ನೀವು ಸದಾ ಹಿಂಜರಿಯುತ್ತೀರಿ.
ನೀವು ಸಂಬಂಧಗಳನ್ನು ಕೇವಲ ಮೇಲ್ನೋಟಕ್ಕೆ ನೋಡುವುದಿಲ್ಲ. ಯಾರನ್ನಾದರೂ ಪ್ರೀತಿಸಿದರೆ ಅಥವಾ ಸ್ನೇಹ ಬೆಳೆಸಿದರೆ ನೀವು ಅವರ ಆತ್ಮದ ಆಳಕ್ಕೆ ಇಳಿಯಲು ಬಯಸುತ್ತೀರಿ. ಇದು ನಿಮ್ಮ ಒಂದು ದೊಡ್ಡ ಶಕ್ತಿ ಮತ್ತು ಅದೇ ಸಮಯದಲ್ಲಿ ಒಂದು ದೊಡ್ಡ ಸವಾಲು ಕೂಡ ಹೌದು. ಜನರು ನಿಮ್ಮನ್ನು ಭಾವನೆಗಳಿಗೆ ಇಲ್ಲದವರು ಎಂದು ತಪ್ಪು ತಿಳಿಯಬಹುದು, ಆದರೆ ವಾಸ್ತವದಲ್ಲಿ ನಿಮ್ಮಷ್ಟು ಆಳವಾಗಿ ಪ್ರೀತಿಸುವವರು ಯಾರೂ ಇಲ್ಲ. ಸ್ವಾತಂತ್ರ್ಯ ಮತ್ತು ಈ ಸೃಜನಶೀಲತೆ ಕುಂಭರಾಶಿಯವರು ಹುಟ್ಟು ಬಂಡಾಯಗಾರರು. ಅಂದರೆ ನೀವು ಯಾವುದೇ ಕೆಲಸವನ್ನಾದರೂ ನಿಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಮಾಡಲು ಬಯಸುತ್ತೀರಿ. ಬೇರೆಯವರು ಬಂದು ಹೀಗೆ ಮಾಡು, ಹಾಗೆ ಮಾಡು ಎಂದು ಯೋಚನೆ ನೀಡಿದರೆ ಅದು ನಿಮಗೆ ಕಿಂಚಿತ್ತೂ ಇಷ್ಟವಾಗುವುದೇ ಇಲ್ಲ. ನೀವು ನಿಮ್ಮ ಸ್ವಂತ ನಿಯಮಗಳನ್ನು ಮತ್ತು ನಿಮ್ಮ ಸ್ವಂತ ಮಾರ್ಗಗಳನ್ನು ಮಾತ್ರ ಅನುಸರಿಸಲು ಬಯಸುತ್ತೀರಿ. ಇದೇ ಗುಣ ನಿಮ್ಮನ್ನು ಅತ್ಯಂತ ಈ ಸೃಜನಶೀಲರನ್ನಾಗಿ ಮತ್ತು ವಿಭಿನ್ನವಾಗಿ ರೂಪಿಸುತ್ತೆ. ನೀವು ಯಾವಾಗಲೂ ಜನರ ಗುಂಪಿನಿಂದ ಹೊರತಾಗಿ ನಿಲ್ಲಲು ಬಯಸುವವರು. ನೀವು ಯೋಚಿಸುವ ರೀತಿ ಮತ್ತು ನೀವು ಮಾಡುವ ಕೆಲಸ ಎಲ್ಲವೂ ವಿಭಿನ್ನವಾಗಿರುತ್ತೆ. ಈ ಕಾರಣದಿಂದಾಗಿ ಕೆಲವೊಮ್ಮೆ ನಿಮ್ಮನ್ನು ಜನರು ಅಹಂಕಾರಿ ಎಂದು ಕರೀತಾರೆ, ಆದರೆ ಅದು ಸತ್ಯವಲ್ಲ. ನೀವು ನಿಮ್ಮ ಕೆಲಸದಲ್ಲಿ ಕೇವಲ ಪರಿಪೂರ್ಣತೆಯನ್ನು ಬಯಸುತ್ತೀರಿ. ಈ ನಿಮ್ಮ ಆಂತರಿಕ ಧ್ವನಿಗೆ ಹೆಚ್ಚು ಮಹತ್ವ ನೀಡುತ್ತೀರಿ. ಇದನ್ನು ಅಹಂಕಾರ ಎಂದು ತಿಳಿದುಕೊಳ್ಳುವುದು ಕೇವಲ ಬೇರೆಯವರ ತಪ್ಪು. ಈ ಸರಳತೆ ಮತ್ತು ಆಯ್ಕೆಯ ಗುಣ ನಿಮ್ಮಲ್ಲಿರುವ ಇನ್ನೊಂದು ಅದ್ಭುತ ಗುಣವೆಂದರೆ ನೀವು ನಿಮ್ಮ ಈ ಸೌಂದರ್ಯ ಅಥವಾ ಬುದ್ಧಿವಂತಿಕೆಯ ಬಗ್ಗೆ ಎಂದಿಗೂ ಬೀಗ ಹೊಡೆಯುವುದಿಲ್ಲ. ನೀವು ಎಷ್ಟೇ ಆಕರ್ಷಕವಾಗಿರಲಿ ಅಥವಾ ಎಷ್ಟೇ ದೊಡ್ಡ ಸಾಧನೆ ಮಾಡಿರಲಿ, ಅದನ್ನು ಅತಿಯಾಗಿ ಹೇಳಿಕೊಳ್ಳೋದಕ್ಕೆ ನಿಮಗೆ ಇಷ್ಟವಾಗುವುದೇ ಇಲ್ಲ. ನಿಮ್ಮ ಕೆಲಸವೇ ನಿಮ್ಮ ಬಗ್ಗೆ ಮಾತಾಡಬೇಕು ಎಂದು ನೀವು ಬಲವಾಗಿ ನಂಬುತ್ತೀರಿ. ಈ ಲೋಕದಲ್ಲಿ ಇಂತಹ ವಿರಳವಾದ ಗುಣ ಇರುವವರು ತುಂಬ ಕಡಿಮೆ. ಹಾಗೆಯೇ ನೀವು ಬಹಳ ಸೆಲೆಕ್ಟಿವ್ ವ್ಯಕ್ತಿತ್ವದವರು. ಪ್ರತಿಯೊಂದು ವಸ್ತುವು ಅಥವಾ ಪ್ರತಿಯೊಬ್ಬ ವ್ಯಕ್ತಿಯು ನಿಮಗೆ ಇಷ್ಟವಾಗುವುದಿಲ್ಲ. ನಿಮಗೆ ಕೇವಲ ಕೆಲವೇ ಕೆಲವು ವಿಷಯಗಳು ಮಾತ್ರ ಮನಸ್ಸಿಗೆ ಹತ್ತಿರವಾಗುತ್ತೆ. ಆದರೆ ಒಮ್ಮೆ ಒಂದು ವಿಷಯ ಅಥವಾ ವ್ಯಕ್ತಿ ಇಷ್ಟವಾದರೆ ಅದಕ್ಕೆ ನೀವು ಸಂಪೂರ್ಣವಾಗಿ ನಿಮ್ಮನ್ನು ಸಮರ್ಪಿಸಿಕೊಳ್ಳುತ್ತೀರಿ. ನಿರ್ಧಾರ ತೆಗೆದುಕೊಳ್ಳುವ ವಿಷಯದಲ್ಲಿ ನೀವು ಚಾಣಾಕ್ಷರು. ಇಷ್ಟವಾದರೆ ತಕ್ಷಣ ಹೌದು, ಇಲ್ಲದಿದ್ದರೆ ಈ ಮುಲಾಜಿಲ್ಲದೆ ಇಲ್ಲ ಎಂದು ನೇರವಾಗಿ ಹೇಳಿಬಿಡ್ತೀರಾ. ಈ ನೇರ ನುಡಿ ಕೆಲವರಿಗೆ ಕಹಿಯಾಗುತ್ತೆ.
ಮರೆವು ಮತ್ತು ಸ್ವಾವಲಂಬನೆ. ಕುಂಭರಾಶಿಯವರೇ, ನೀವೊಂದು ವಿಷಯವನ್ನು ಒಪ್ಪಿಕೊಳ್ಳಬೇಕು. ನೀವು ಕೆಲವೊಮ್ಮೆ ಬೇಗನೆ ವಿಷಯಗಳನ್ನು ಮರೆತು ಹೋಗ್ತೀರಿ. ನಿಮ್ಮೊಂದಿಗೆ ಯಾರಾದರೂ ತಕ್ಷಣ ಮಾತನಾಡದಿದ್ದರೆ ಅಥವಾ ಒಂದು ಚರ್ಚೆಯನ್ನು ಅಲ್ಲಿಗೆ ಅಂತಿಮಗೊಳಿಸಿದ್ದರೆ ನೀವು ಅದನ್ನು ಸಂಪೂರ್ಣವಾಗಿ ಮರೆತು ಹೋಗುವ ಸಾಧ್ಯತೆ ಇದೆ. ಆ ವಿಷಯ ನಿಮಗೆ ಅಷ್ಟು ಮುಖ್ಯವೆನಿಸದಿದ್ದರೆ ಅದನ್ನು ನೀವು ನೆನಪಿಟ್ಟುಕೊಳ್ಳಲು ನಿಮ್ಮ ಮೆದುಳು ಶ್ರಮವನ್ನೇ ಹಾಕುವುದಿಲ್ಲ. ಮತ್ತೊಂದು ಪ್ರಮುಖ ವಿಷಯ ನಿಮ್ಮ ಈ ಸ್ವಾವಲಂಬನೆ. ನೀವು ಎಂದಿಗೂ ಯಾರ ಸಹಾಯವನ್ನು ಕೇಳುವುದೇ ಇಲ್ಲ. ನಿಮಗೆ ಸಹಾಯ ಕೇಳುವುದು ಒಂದು ರೀತಿಯ ಸಂಕೋಚ ಅಥವಾ ಈ ಅಸಹಾಯಕತೆ ಎನ್ನಿಸುತ್ತೆ. ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಂಡರೆ ಮಾತ್ರ ನಿಮ್ಮ ಕೆಲಸದಲ್ಲಿ ಪೂರ್ಣ ತೃಪ್ತಿ ಸಿಗುತ್ತೆ. ಬೇರೆಯವರ ಮೇಲೆ ಅವಲಂಬಿತವಾಗಿರುವುದು ನಿಮಗೆ ಇಷ್ಟವಿಲ್ಲದ ಮಾತು. ಈ ಸ್ವಾವಲಂಬಿ ಪ್ರಭಾವವೇ ಕೆಲವರು ಅಹಂಕಾರ ಅಂತ ಭಾವಿಸ್ತಾರೆ. ತಪ್ಪು ತಿಳುವಳಿಕೆ ಇರುವ ಸ್ನೇಹಿತರಿದ್ದರೆ ಈ ವಿಡಿಯೋ ಅವರಿಗೆ ಶೇರ್ ಮಾಡಿ. ಅವರು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ. ಶಿಸ್ತು ಮತ್ತು ಏಕಾಂತದ ಮಹತ್ವ. ಯಾವುದೇ ಕೆಲಸವನ್ನು ನೀವು ಮಾಡಿದರೂ ಅದು ಬಹಳ ವ್ಯವಸ್ಥಿತವಾಗಿರಬೇಕು ಎಂಬುದು ನಿಮ್ಮ ಹಠ. ನಿಮ್ಮದೇ ಆದ ಯೋಚನೆಗಳು ಮತ್ತು ಒಂದು ರೀತಿಯ ಶಿಸ್ತು ಇದೆ. ಎಲ್ಲವೂ ನಿಮ್ಮ ಕಲ್ಪನೆಗೆ ತಕ್ಕಂತೆ ಇರಬೇಕು. ಒಂದು ವೇಳೆ ಪರಿಸ್ಥಿತಿ ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದಿದ್ದರೆ ನೀವು ಸುಲಭವಾಗಿ ವಿಚಲಿತರಾಗುತ್ತೀರಿ. ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಅವಶ್ಯಕತೆ ಎಂದರೆ ಅದು ಏಕಾಂತ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕನಿಷ್ಠ ಒಂದು ಗಂಟೆಯಾದರೂ ನಿಮಗೆ ನಿಮಗಾಗಿ ಬೇಕೇ ಬೇಕು. ಇದನ್ನೇ ನಾವು ಮೀ ಟೈಮ್ ಎಂದು ಕರಿತೀವಿ. ಈ ಸಮಯದಲ್ಲಿ ನೀವು ಪುಸ್ತಕ ಓದಬಹುದು ಅಥವಾ ನೋವಿನ ವಿಷಯ ಅಂದರೆ ನೋವೇ ವಿಷಯ ಕಲಿಸಬಹುದು ಅಥವಾ ಸುಮ್ಮನೆ ನಿಮ್ಮ ಆಲೋಚನೆಗಳ ಲೋಕದಲ್ಲಿ ಮುಳುಗಬಹುದು. ಏಕಾಂತವು ನಿಮ್ಮನ್ನು ಮಾನಸಿಕವಾಗಿ ರೀಚಾರ್ಜ್ ಅನ್ನೋದು ಮಾಡುತ್ತೆ. ನಿಮ್ಮ ಈ ಏನಾದರೂ ಈ ತೊಂದರೆಗೊಳಿಸಿದರೆ ಈ ಸಮಯದಲ್ಲಿ ನಿಮಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಸಹಜ ಅಲ್ವಾ? ಕ್ಷಮೆಯ ವಿಷಯದಲ್ಲಿ ನೀವು ಅಂದರೆ ನಿಲುವು ಈಗ ಅತ್ಯಂತ ಮಹತ್ವದ ಗುಟ್ಟುಗಳನ್ನು ಬಿಚ್ಚಿಡುವ ಸಮಯ ಬಂದಿದೆ. ಕುಂಭರಾಶಿಯವರ ಬಗ್ಗೆ ನಾನು ಹೇಳುವ ಮೊದಲ ರಹಸ್ಯವೆಂದರೆ ನೀವು ಈ ಕ್ಷಮೆ ಕೇಳುವುದರಲ್ಲಿ ಬಹಳ ಹಿಂದೆ. ಹೌದು, ಇದು ಕಹಿ ಸತ್ಯ. ಯಾಕೆಂದರೆ ನೀವು ಒಂದು ತಪ್ಪು ಮಾಡಿದರೆ ಅದಕ್ಕೆ ಕೇವಲ ಸಾರಿ ಎನ್ನುವುದಕ್ಕಿಂತ ಆ ತಪ್ಪಿನ ಹಿಂದಿನ ಕಾರಣವನ್ನು ವಿವರಿಸುವುದು ಉತ್ತಮ ಎಂದು ಭಾವಿಸುತ್ತೀರಾ. ನೀವು ಕ್ಷಮೆ ಕೇಳಿದರೂ ಅದರ ಜೊತೆ ಒಂದು ಸಮರ್ಥನೆಯನ್ನು ನೀಡಿ ನಾನು ಹೀಗೆ ಯಾಕೆ ಮಾಡಿದೆ ಗೊತ್ತಾ ಎಂದು ವಾದ ಮಾಡ್ತೀರಾ. ಇದು ಎದುರಿಗೆ ಇರುವವರಿಗೆ ಇವರು ಕ್ಷಮೆ ಕೇಳುತ್ತಿದ್ದಾರೋ ಅಥವಾ ಜಗಳ ಆಡ್ತಿದ್ದಾರೋ ಎಂಬ ಗೊಂದಲ ಉಂಟು ಮಾಡುತ್ತೆ. ನೀವು ಸುಮ್ಮನಿರುವುದೇ ಲೇಸು ಎಂದು ನಿರ್ಧರಿಸುತ್ತೀರಿ. ನಿರ್ಲಕ್ಷ್ಯದ ಶಕ್ತಿ ಮತ್ತು ಹವ್ಯಾಸಗಳು. ಜನರು ನಿಮ್ಮನ್ನು ಇಷ್ಟಪಡಲಿ ಅಥವಾ ಬಿಡಲಿ, ಅದರಿಂದ ನಿಮಗೆ ಯಾವುದೇ ವ್ಯತ್ಯಾಸವಾಗುವುದು. ಕುಂಭರಾಶಿಯವರೇ, ನಿಮ್ಮ ಈ ಅನ್ಯೋನ್ಯತೆ ಮತ್ತು ಈ ಸ್ವಾವಲಂಬನೆ ನಿಮ್ಮನ್ನು ವಿಶೇಷವಾಗಿ ಇರಿಸುತ್ತೆ. ಆದರೆ ಜೀವನದಲ್ಲಿ ಎಲ್ಲವನ್ನ ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ಬಹಳನೇ ಮುಖ್ಯ. ಇಲ್ಲಿ ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.